ಅರ್ಧ ಕಿಲೋಮೀಟರ್ಗಿಂತ ಹೆಚ್ಚು ಉದ್ದ, 30 ಗೇಟುಗಳನ್ನು ಹೊಂದಿದೆ. 33 TMC ಸಂಗ್ರಹ ಸಾಮರ್ಥ್ಯ. ರಾಜ್ಯದ ಮೂರನೇ ದೊಡ್ಡ ಅಣೆಕಟ್ಟು. ಹೌದು, ಅದುವೇ ನಾರಾಯಣಪುರ ಬಸವಸಾಗರ ಜಲಾಶಯ. ಕಲ್ಯಾಣ ಕರ್ನಾಟಕದ ಅತಿ ದೊಡ್ಡ ಹಾಗೂ ಕೃಷ್ಣ ಅಚ್ಚುಕಟ್ಟು ಪ್ರದೇಶದ ಅನ್ನದಾತರ ಜಲಾಶಯ. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಈ ಅದ್ಭುತವಾದಂತಹ ಜಲಾಶಯ ಅಣೆಕಟ್ಟಿನ ಸಂಪೂರ್ಣವಾದ ಮಾಹಿತಿಯನ್ನ ಕೊಡಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಮಸ್ಕಾರ ಸ್ನೇಹಿತರೆ, Focus YouTube Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮುಂಗಾರು ಮಳೆ ಪ್ರಾರಂಭವಾದರೆ ಸಾಕು, ಮಹಾರಾಷ್ಟ್ರ ಸೇರಿ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆ ಸುರಿದರೆ ಆಲಮಟ್ಟಿ ಹಾಗೂ ನಾರಾಯಣಪುರ ಬಸವಸಾಗರ ಜಲಾಶಯಗಳ ಒಳಹರಿವು ಹೆಚ್ಚಾಗುತ್ತದೆ. ಆ ಸಂದರ್ಭದಲ್ಲಿ ಈ ಜಲಾಶಯವನ್ನು ನೋಡುವುದೇ ಒಂದು ರೋಮಾಂಚನ, ಆದರೆ ಅಷ್ಟೇ ಅಪಾಯ, ಆತಂಕ ಕೂಡ. ಈ ರೀತಿ ಆದಾಗಲೆಲ್ಲ ನದಿ ತೀರದ ಗ್ರಾಮಗಳಲ್ಲಿ ಡಂಗುರ ಸಾರಿಸಲಾಗುತ್ತದೆ. ಪ್ರವಾಹ ಎದುರಿಸಲು ಜಿಲ್ಲಾಡಳಿತ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿಸಲಾಗುತ್ತದೆ. ಯಾಕಂದರೆ ಮಹಾರಾಷ್ಟ್ರದ ಕೊಯ್ನಾ ಅಣೆಕಟ್ಟಿನಿಂದ ನೀರನ್ನು ಬಿಟ್ಟಾಗ ಇಲ್ಲಿ ನೀರಿನ ರಭಸ ಜಾಸ್ತಿ ಆಗುತ್ತದೆ, ಆತಂಕ ಜಾಸ್ತಿ ಆಗುತ್ತದೆ, ಅಪಾಯ ಜಾಸ್ತಿ ಆಗುತ್ತದೆ. ಅಲ್ಲದೆ ನದಿ ತೀರದ ಗ್ರಾಮಗಳಲ್ಲಿ ಕಾಳಜಿ ಕೇಂದ್ರಗಳನ್ನು ಇಲ್ಲಿ ಸ್ಥಾಪಿಸಲಾಗುತ್ತದೆ. ವಿದ್ಯುತ್ ಉತ್ಪಾದನೆ, ನೀರಾವರಿ ಸೇರಿದಂತೆ ಇತರ ಕಾರಣಗಳಿಗಾಗಿ ಕರ್ನಾಟಕದಲ್ಲಿ ಅನೇಕ ಅಣೆಕಟ್ಟುಗಳನ್ನು ನಿರ್ಮಿಸಲಾಗಿದೆ. ಅವುಗಳಲ್ಲಿ ಮುಖ್ಯವಾಗಿ ಕೃಷ್ಣರಾಜಸಾಗರ, ಲಿಂಗನಮಕ್ಕಿ, ತುಂಗಭದ್ರಾ ಅಣೆಕಟ್ಟು, ಹಾಗೆಯೇ ರಾಜ್ಯದ ಮೂರನೇ ದೊಡ್ಡ ಅಣೆಕಟ್ಟು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಬಸವಸಾಗರ ಜಲಾಶಯ ಅಥವಾ ನಾರಾಯಣಪುರ ಡ್ಯಾಮ್ ಕೂಡ ಒಂದು.
ಯಾದಗಿರಿ, ಬಾಗಲಕೋಟೆ, ವಿಜಯಪುರ ಜಿಲ್ಲೆಗಳಿಗೆ ವರದಾನವಾಗಿರುವ ಈ ಬಸವಸಾಗರ ಅಣೆಕಟ್ಟನ್ನು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ನಾರಾಯಣಪುರದಲ್ಲಿ 1982ರಲ್ಲಿ ನಿರ್ಮಿಸಲಾಗಿದೆ. ಈ ಜಲಾಶಯ ಪೂರ್ಣವಾಗುವಷ್ಟರಲ್ಲಿ ಸುಮಾರು 50.48 ಕೋಟಿ ವೆಚ್ಚ ತಗುಲಿತ್ತು ಎಂದು ಅಂದಾಜು ಮಾಡಲಾಗಿದೆ. ಈ ಅಣೆಕಟ್ಟನ್ನು ಬಸವಸಾಗರ ಜಲಾಶಯ ಹಾಗೂ ನಾರಾಯಣಪುರ ಜಲಾಶಯ ಎಂದು ಕೂಡ ಕರೆಯಲಾಗುತ್ತದೆ. ಉತ್ತರ ಕರ್ನಾಟಕದ ಜೀವನದಿ, ದಕ್ಷಿಣ ಭಾರತದ ಎರಡನೇ ಅತಿ ದೊಡ್ಡ ನದಿಯಾದ ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವ ಈ ಜಲಾಶಯ ಸುರಪುರದಿಂದ ಕೇವಲ 22 ಕಿಲೋಮೀಟರ್ ದೂರದಲ್ಲಿದೆ. ಅಂದ ಹಾಗೆ ನಾರಾಯಣಪುರ ಜಲಾಶಯದ ಸಾಮರ್ಥ್ಯ ಈ ರೀತಿ ಇದೆ ಸ್ನೇಹಿತರೆ. ಎತ್ತರ 29.72 ಮೀಟರ್, ಉದ್ದ 10,637 ಮೀಟರ್, ಪೂರ್ಣ ಮಟ್ಟ 432 ಮೀಟರ್, ಸಂಗ್ರಹ ಸಾಮರ್ಥ್ಯ 33.33 TMC ಆಗಿದೆ. ಕೃಷ್ಣಾ ಮೇಲ್ದಂಡೆ ಯೋಜನೆಯ ಭಾಗವಾಗಿರುವ ಈ ಜಲಾಶಯವನ್ನ ನೀರಾವರಿ ಉದ್ದೇಶಕ್ಕಾಗಿ ನಿರ್ಮಿಸಲಾಗಿದೆ. ಇದು ವಿಜಯಪುರ, ಯಾದಗಿರಿ, ಕಲಬುರಗಿ, ರಾಯಚೂರು ಜಿಲ್ಲೆಗಳಿಗೆ ನೀರಾವರಿ ಆಧಾರ ಸ್ತಂಭವಾಗಿದೆ. ರೈತರ ಜೀವನಾಡಿಯಾಗಿದೆ. 4.21 ಲಕ್ಷ ಹೆಕ್ಟೇರ್ ಕೃಷಿ ಭೂಮಿಗೆ ನೀರನ್ನು ಒದಗಿಸುತ್ತದೆ. ಅಷ್ಟೇ ಅಲ್ಲ, ವಿದ್ಯುತ್ ಉತ್ಪಾದನೆಗೂ ಈ ಜಲಾಶಯ ಯೋಗ್ಯವಾಗಿದೆ. ಕುಡಿಯುವ ನೀರಿನ ಉದ್ದೇಶಕ್ಕೂ ಇದನ್ನ ಬಳಸಲಾಗುತ್ತಿದೆ. ಅಂದಹಾಗೆ 1992ರಲ್ಲಿ ಎರಡು ನೀರಾವರಿ ಗೇಟುಗಳು ಭಾಗಶಃ ವಿಫಲವಾಗಿದ್ದವು. 2005ರಲ್ಲಿ ಅಣೆಕಟ್ಟಿನ ಒಂದು ಗೇಟ್ ಕುಸಿದು ದುರ್ಘಟನೆ ಸಂಭವಿಸಿತ್ತು ಮತ್ತು ತುರ್ತು ಕ್ರಮಗಳ ಪರಿಣಾಮವಾಗಿ ಮೊದಲ 1 ಲಕ್ಷ ಕ್ಯೂಸೆಕ್ ನೀರನ್ನು ಹೊರಗಡೆ ಬಿಡಲಾಗಿತ್ತು. 2005 ಅಕ್ಟೋಬರ್ 6ರಂದು ಬೆಳಗ್ಗೆ ಗೇಟ್ ಒಡೆದು 9ರ ಮಧ್ಯಾಹ್ನದ ವೇಳೆಗೆ ಹೆಚ್ಚಿನ ನೀರು ಹರಿವು ಸ್ಥಗಿತಗೊಂಡಿತ್ತು. ಪರಿಣಾಮ ಬಸವರಾಜ ಜಲಾಶಯ ಹಲವು ಮೀಟರ್ ಈಗ ಕುಸಿದು ಹೋಗಿದೆ. ಸುಮಾರು 1 ಕಿಲೋಮೀಟರ್ ಅಷ್ಟು ಉದ್ದ ಇರುವ ಈ ಅದ್ಭುತವಾದಂತಹ ಜಲಾಶಯಕ್ಕೆ 30 ಅದ್ಭುತ ಗೇಟುಗಳನ್ನು ಅಳವಡಿಸಲಾಗಿದೆ. ಈ ಆಕರ್ಷಕ ಜಲಾಶಯವನ್ನ, ಅಣೆಕಟ್ಟನ್ನ ನೋಡಲು ಪ್ರವಾಸಿಗರಿಗೆ ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆ 30 ನಿಮಿಷದವರೆಗೆ ವೀಕ್ಷಣೆಗೆ ಅವಕಾಶ ಮಾಡಿಕೊಡಲಾಗುತ್ತದೆ. ಜಲಾಶಯದಿಂದ ನದಿಗೆ ಹರಿಬಿಡುತ್ತಿರುವ ನೀರಿನ ಸುಂದರ ದೃಶ್ಯ ಸೊಬಗನ್ನು ವೀಕ್ಷಿಸಲು ರಜಾ ದಿನದಂದು, ಅದರಲ್ಲೂ ವೀಕೆಂಡ್ ಅಂದರೆ ಶನಿವಾರ ಹಾಗೂ ಭಾನುವಾರಗಳಂದು ಜಲಾಶಯಕ್ಕೆ ಸುತ್ತಮುತ್ತಲಿನ ಗ್ರಾಮದ ಜನತೆ, ಜಿಲ್ಲೆಯ ಜನತೆ ಹಾಗೂ ರಾಜ್ಯಾದ್ಯಂತ ಈ ಜಲಾಶಯಕ್ಕೆ ಧಾವಿಸಿ ಹೋಗುತ್ತಾರೆ.
ಹಾಗೆಯೇ ಅಲ್ಲಿಯೇ ಹತ್ತಿರ ಇರುವಂತಹ ಛಾಯಾ ಭಗವತಿ ದೇವಸ್ಥಾನ ಸಮೀಪದ ಕಾನನ ಗುಡ್ಡಗಾಡು ಪ್ರದೇಶದಲ್ಲಿ ಭೋರ್ಗರೆಯುತ್ತಿರುವ ಕೃಷ್ಣೆಯ ರಮಣೀಯ ದೃಶ್ಯವನ್ನು ನೋಡಲು ಇಲ್ಲಿ ಜನರು ಹಾಗೂ ಪ್ರವಾಸಿಗರು ಆಗಮಿಸುತ್ತಾರೆ. ಅಂದ ಹಾಗೆ ಈ ಅದ್ಭುತವಾದಂತಹ ಜಲಾಶಯ ಜಿಲ್ಲಾ ಕೇಂದ್ರವಾದಂತಹ ಯಾದಗಿರಿಯಿಂದ 128 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆಯೇ ಉತ್ತರ ಕರ್ನಾಟಕದ ಅವಳಿ ನಗರಗಳಾದಂತಹ ಹುಬ್ಬಳ್ಳಿ, ಧಾರವಾಡದಿಂದ 220 ಕಿಲೋಮೀಟರ್ ದೂರದಲ್ಲಿದ್ದರೆ, ವಿಜಯಪುರದಿಂದ 111 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆಯೇ ರಾಜ್ಯದ ರಾಜಧಾನಿ ಬೆಂಗಳೂರಿನಿಂದ ಸುಮಾರು 454 ಕಿಲೋಮೀಟರ್ ದೂರದಲ್ಲಿದೆ. ಸ್ನೇಹಿತರೆ, ನಾರಾಯಣಪುರ ಡ್ಯಾಂನಲ್ಲಿ ಬೇಸಿಗೆ ಸಮಯದಲ್ಲಿ ನೀರಿನ ಮಟ್ಟ ಕಡಿಮೆ ಇದ್ದರೂ ಪ್ರವಾಸಿಗರಿಗೆ ನಿರಾಸೆಯಾಗುವುದಿಲ್ಲ. ಬೇಸಿಗೆ ಕಾಲದಲ್ಲಿಯೂ ಸೂಸುವ ಆಹ್ಲಾದಕರ ತಂಗಾಳಿ ವಿಹಾರಿಗಳಿಗೆ ಮುದ ನೀಡುತ್ತದೆ. ಇನ್ನು ಮಳೆಗಾಲದಲ್ಲಂತೂ ನೀವು ಕೇಳುವ ಹಾಗೆ ಇಲ್ಲ. ಇಲ್ಲಿ ರಭಸದಿಂದ ಭೋರ್ಗರೆಯುವ ಈ ಜಲಾಶಯ ನೋಡುವುದೇ ಅತಿ ರೋಮಾಂಚನಕಾರಿ ವಿಷಯವಾಗಿದೆ. ಇಂತಹ ಅದ್ಭುತ ಆಕರ್ಷಕ ಜಲಾಶಯವನ್ನು ನೋಡಲು ಇಂದೇ ನೀವು ಬ್ಯಾಕ್ ಪ್ಯಾಕ್ ಮಾಡಿಕೊಳ್ಳಿ ಹಾಗೂ ಈ ಅದ್ಭುತ ಅಣೆಕಟ್ಟಿಗೆ ಭೇಟಿ ಕೊಡಿ. ಇಂತಹದೇ ಹಲವಾರು ರೋಚಕ ಮಾಹಿತಿಯನ್ನ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ತರುತ್ತೇನೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ. Keep watching Focus Kannada.